Hi hello viewers, ಬನ್ನಿ welcome to your my channel. ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಮಾಲ್ದಿ ಮಾಡೋದು ವಿಧಾನ ತೋರಿಸ್ಕೊಡ್ತೀನಿ, ನೀವು ಕೂಡ ನೋಡಿ ಮಾಡ್ಕೋಬೋದು. ಮಾಲ್ದಿ ಮಾಡೋದು ವಿಧಾನ ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ಆದರೂ ಕೂಡ ನಾನು ಇವತ್ತು ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಮಾಡೋದಕ್ಕೆ ಒಂದು ಬೌಲಲ್ಲಿ ನಾನು ಎರಡು ಬಟ್ಲಷ್ಟು ಗೋಧಿ ಹಿಟ್ಟಿನಿಂದ ಮಾಡ್ತಾ ಇದ್ದೀನಿ ಮಾಲ್ದಿ. ಹಾಗಾಗಿ ಎರಡು ಬಟ್ಲಷ್ಟು ಗೋಧಿ ಹಿಟ್ಟು, ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಮೇಲಿಂದ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ ಹಿಟ್ಟು ಚೆನ್ನಾಗಿ ಮೆದುವಾಗಿ ನಾದ್ಕೋಬೇಕಾಗುತ್ತೆ. ಮಾಲದಿ ಮಾಡೋದು ವಿಧಾನ ತುಂಬಾ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತೀವಿ. ಇನ್ಸ್ಟಂಟಾಗಿ ಮಾಲದಿ ಮಾಡಬೇಕಂದ್ರೆ ಹಬ್ಬಗಳಲ್ಲಿ ಈ ರೀತಿ ಕೂಡ ಮಾಡ್ಕೋಬೋದು. ಇವಾಗ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮೆದುವಾಗಿ ನಾದ್ಕೊಂಡು ಬರ್ತೀನಿ ಹಿಟ್ಟು. ನೀವು ಕೂಡ ಗೊತ್ತೇ ಇರುತ್ತೆ ಚಪಾತಿ ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವಲ್ಲ ಅದೇ ಥರ ನಾದ್ಕೋಬೇಕು. ಬೇಕಾದರೆ ಇದರಲ್ಲಿ ನೀವು ಒಂದು ಬಟ್ಲಷ್ಟು ರವೆ ಕೂಡ ಹಾಕೋಬೋದು, ಸಣ್ಣ ರವೆ ಹಾಕ್ಕೊಂಡು ನಾದ್ಕೋಬೋದು. ಮಾಲ್ದಿ ಮಾಡಬೇಕಂದ್ರೆ ನಾವು ಗೋಧಿ ಹಿಟ್ಟು ಚೆನ್ನಾಗಿ ಹುರ್ಕೊಂಡು ಗಿರಣಿಯಲ್ಲಿ ಬೀಸ್ಕೊಂಡು ಮಾಡ್ಕೊಂಡು ಬರ್ತಾರೆ. ಆ ರೀತಿ ಆಗೋದಕ್ಕೆ ಸ್ವಲ್ಪ ಸಾಧ್ಯ ಇಲ್ಲ ಅಂದಾಗ ಈ ರೀತಿ ಕೂಡ ಮಾಡ್ಕೋಬೋದು. ಇವಾಗ ನಾನು ಹಿಟ್ಟು ಚೆನ್ನಾಗಿ ಮೆತ್ತಗೆ ನಾದ್ಕೊಂಡು ಒಂದು ಹತ್ತು ನಿಮಿಷ ನೀವು ಹಿಟ್ಟು ಚೆನ್ನಾಗಿ ನಾದ್ಕೊಂಡ್ಮೇಲೆ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ರೆಸ್ಟ್ ಮಾಡ್ಕೊಂಡು ಆದಮೇಲೆ ಹಿಟ್ಟು ಚೆನ್ನಾಗಿ ಮೆತ್ತಗಾದಮೇಲೆ ಮಾಲ್ದಿ ಕೂಡ ಮಾಡೋದಕ್ಕೆ ತುಂಬಾ ಸಖತ್ತಾಗಿ ಬರುತ್ತೆ. ಇವಾಗ ಹಿಟ್ಟು ರೆಸ್ಟ್ ಮಾಡಿಕೊಂಡು ತೊಗೊಂಡೆ. ಹಿಟ್ಟು ರೆಸ್ಟ್ ಆದಮೇಲೆ ನಾನೀಗ ಹಿಟ್ಟು ಕೂಡ ಚೆನ್ನಾಗಿ ಮೆದುವಾಗಿ ನಾದ್ಕೊಂಡಿದ್ದೀನಲ್ಲ, ಹಿಟ್ಟು ಕೂಡ ಚೆನ್ನಾಗಿ ನೆಂದು ರೆಡಿಯಾಗಿರೋದು. ಇವಾಗ ನೋಡ್ತಾ ಇರ್ಬೋದು, ಒಂದು ಪ್ಲೇಟ್ನಲ್ಲಿ ತೆಕ್ಕೊಂಡಿದ್ದೀನಿ ಹಿಟ್ಟು. ಈ ರೀತಿ ಹಿಟ್ಟಿರ್ಬೇಕು ನೋಡಿ. ಇವಾಗ ಹಿಟ್ಟಿನ ಏನು ಮಾಡ್ತೀನಿ ಅಂದರೆ ಚಪಾತಿ ಸೈಜಷ್ಟು ಉಳ್ಳೆ ಮಾಡ್ಕೋಬಾರ್ದು. ಚಪಾತಿ ಒಂದು ಚಪಾತಿ ಮಾಡೋದಕ್ಕೆ ಎಷ್ಟು ಉಳ್ಳೆ ತೊಗೋತಿರಲ್ಲ ಅದು ಡಬಲ್ ಉಳ್ಳೆ ತೊಗೋಬೇಕಾಗತ್ತೆ, ಮಾಲ್ದಿ ಅಲ್ವಾ. ಹಾಗಾದರೆ ಇದಕ್ಕೆ ಸ್ವಲ್ಪ ದಪ್ಪ ದಪ್ಪ ಸೈಜಷ್ಟು ಉಳ್ಳೆ ಬೇಕಾಗುತ್ತೆ. ಹಾಗಾಗಿ ನಾನು ದಪ್ಪ ಸೈಜಷ್ಟು ಉಳ್ಳೆ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎರಡು ಮೂರು ಉಳ್ಳೆ ಆಗಿರೋದು, ಮೂರು ಉಳ್ಳೆ ಅಷ್ಟು ನಾನು ಮಾಡ್ಕೊಂಡಿದ್ದೀನಿ. ಇದು ಎರಡು ಚಪಾತಿ ನೋಡ್ತೀವಿ, ಎರಡು ಚಪಾತಿ ಅಂದಮೇಲೆ ಅದು ಎರಡರದ್ದು ಒಂದು ಚಪಾತಿ ಆಗುತ್ತೆ. ಹಾಗಾಗಿ ಇದು ಆಲ್ಮೋಸ್ಟ್ ಆರು ಚಪಾತಿ ಅಷ್ಟು ಉಳ್ಳೆ ಆಗೋದು. ಈಗ ಒಂದು ಉಳ್ಳೆ ತೊಗೊಂಡು ಸ್ವಲ್ಪ ಹಿಟ್ಟು ಹಾಕಿ ಚೆನ್ನಾಗಿ ಹಿಟ್ಟು ಜಾಸ್ತಿನೇ ಹಿಟ್ಟು ಹಚ್ಕೋಬೇಕಾಗತ್ತೆ. ಯಾಕಂದರೆ ನಾವು ಇದಕ್ಕೆ ಎಣ್ಣೆ ಮಾತ್ರ ಹಚ್ಚೋದಕ್ಕೆ ಹೋಗಬಾರ್ದು. ಎಣ್ಣೆ ಹಚ್ಚಿದ್ರೆ ಮಾಲ್ದಿ ಜಾಸ್ತಿ ದಿವಸ ಇರೋದಿಲ್ಲ. ಹಾಗಾಗಿ ಈ ರೀತಿ ಮಾಡ್ಕೋಬೇಕಾಗತ್ತೆ. ನಾನೀಗ ಲಟ್ಟಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ದಪ್ಪವಾಗಿ ಲಟ್ಟಿಸ್ಕೋಬೇಕಾಗತ್ತೆ, ತೆಳುವಾಗಿ ಲಟ್ಟಿಸ್ಕೋಬಾರ್ದು. ಈ ರೀತಿ ನಾನು ಲಟ್ಟಿಸ್ಕೊಂಡಿದ್ದೀನಿ ನೋಡಿ. ಹಿಟ್ಟು ಜಾಸ್ತಿ ಹಚ್ಕೊಂಡು ಲಟ್ಟಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಚಪಾತಿ ತುಂಬಾ ಚೆನ್ನಾಗಿ ಬರುತ್ತೆ. ಆವಾಗಲೇ ಮಲದಿ ಕೂಡ ಬಿಡಿ ಬಿಡಿಯಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು ಇಷ್ಟು ಸೈಜಲ್ಲಿ ಲಟ್ಟಿಸ್ಕೊಂಡೆ. ಈ ಕಡೆ ನಾನು ತವಾ ಕೂಡ ಬಿಸಿಗೆ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ತವಾ ಚೆನ್ನಾಗಿ ಬಿಸಿ ಆದಮೇಲೆ ತವಾ ಮೇಲೆ ಈ ರೀತಿ ಚಪಾತಿ ಹಾಕ್ಕೊಂಡು ಚೆನ್ನಾಗಿ ಎರಡು ಸೈಡ್ ಬೇಯಿಸ್ಕೋಬೇಕು. ಚಪಾತಿಗೂ ಕೂಡ ಎಣ್ಣೆ ಹಚ್ಚಬಾರ್ದು, ಲಟ್ಟಿಸೋವಾಗ ಕೂಡ ಎಣ್ಣೆ ಹಚ್ಕೋಬಾರ್ದು. ಅದೇ ಥರ ಒಂದು ಬಟ್ಟೆ ತೊಗೊಂಡು ಬೇಯಿಸ್ಕೋಬೋದು, ಇಲ್ಲಾಂದ್ರೆ ಕೈಯಿಂದ ಒಂದು ಕಾಟನ್ ಬಟ್ಟೆ ತೊಗೊಂಡು ಕಾಟನ್ ಬಟ್ಟೆಯಿಂದ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಕೂಡ ಬೇಯಿಸ್ಕೋಬೋದು. ಇವಾಗ ನಾನು ತಿರುವಿ ತಿರುವಿ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ, ಕೈಯಿಂದನೇ ಪ್ರೆಸ್ ಮಾಡಿ ಬೇಯಿಸ್ತಾ ಇರೋದು. ಸ್ವಲ್ಪ ರೂಢಿ ಇರೋರಿಗೆ ಏನು ಅನಿಸೋದಿಲ್ಲ, ರೂಢಿ ಇಲ್ದವರು ಒಂದು ಬಟ್ಟೆ ತೊಗೊಂಡು ಚೆನ್ನಾಗಿ ಒತ್ತಿ ಒತ್ತಿ ಬೇಯಿಸ್ಕೋಬೋದು. ಈಗ ನೋಡಿ ಸ್ವಲ್ಪ ಕೂಡ ಎಣ್ಣೆ ಹಚ್ಚಬಾರ್ದು, ಆ ರೀತಿ ಬೇಯಿಸ್ಕೋಬೇಕಾಗತ್ತೆ. ಪರೋಟ ಯಾವ ರೀತಿ ನೀವು ಅಂತಾರ ಆ ರೀತಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಎಣ್ಣೆ ಮಾತ್ರ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಎಣ್ಣೆ ಯೂಸ್ ಮಾಡ್ತೀವಿ ಅಂದರೆ ಮಾಲತಿ ಜಾಸ್ತಿ ದಿವಸ ಬಾಳಿಕೆ ಬರೋದಿಲ್ಲ. ಈ ರೀತಿ ನೋಡಿ, ನೋಡಿದ್ರು ಕೂಡ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇರೋದು ನೋಡಿ ಚಪಾತಿ. ಇವಾಗ ಇನ್ನೊಂದು ಚಪಾತಿ ಕೂಡ ದಪ್ಪವಾಗಿ ಲಟ್ಟಿಸಿರೋ ಅದನ್ನು ಕೂಡ ಹಾಕ್ಕೊಂಡು ಅದು ಕೂಡ ಸೇಮ್ ಪ್ರೊಸೆಸ್ನಲ್ಲಿ ನಾನು ಎರಡು ಕೂಡ ಬೇಯಿಸ್ಕೊಂಡು ಬಿಡ್ತೀನಿ.
ತುಂಬಾ ಈಸಿ ಇದೆ. ಸ್ವಲ್ಪ ಮಾಡೋದು ಅಂತಂದರೆ ಹಳ್ಳಿಗಳ ಹಳ್ಳಿಗಳಲ್ಲಿ ಸ್ವಲ್ಪ ಜಾಸ್ತಿ ಅದೆಲ್ಲ ಹುರಿದು ಗಿರಿದು ಮಾಡ್ತಾರೆ. ಈಗ ಸಿಟಿಗಳಲ್ಲಿ ಇಷ್ಟೆಲ್ಲ ಆಗೋದಿಲ್ಲಲ್ವ, ಈಗ ಬೇಗನೆ ಬೇಕಾದರೆ ಈ ರೀತಿ ಮಾಡ್ಕೋಬೋದು. ಇವಾಗ ನಾನು ಇದು ಮಾಡ್ಕೊಂಡಿದ್ದೀನಿ ಚಪಾತಿ ಎರಡೂ ಕೂಡ. ನಾನು ಜಾಸ್ತಿ ಚಪಾತಿ ಮಾಡ್ತಾಯಿಲ್ಲ, ನೀವು ಬೇಕಾದರೆ ಜಾಸ್ತಿ ಕೂಡ ಮಾಡಿ ಒಂದು ತಿಂಗಳವರೆಗೂ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ನನಗೆ ಎರಡು ಚಪಾತಿ ಚೆನ್ನಾಗಿ ಬೇಯಿಸ್ಕೊಂಡು ತೊಗೊಂಡು ಈ ರೀತಿ ಕಟ್ ಮಾಡ್ತಾಯಿದ್ದೀನಿ ಕೈಯಿಂದ. ಬಿಸಿ ಇರುವಾಗಲೇ ಇದೆಲ್ಲ ಕೂಡ ಬೇಗ ಬೇಗ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ತಣ್ಣಗಾದ್ಮೇಲೆ ಚೆನ್ನಾಗಿ ಬರೋದಿಲ್ಲ ಟೇಸ್ಟು. ಹಾಗಾದರೆ ಈ ರೀತಿ ಚೆನ್ನಾಗಿ ಕಟ್ ಮಾಡಿ ಇಟ್ಕೋಬೇಕು. ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ಮೇಲೆ ಒಂದು ಮಿಕ್ಸಿ ಜಾರಲ್ಲಿ ನಾನು ಒಂದು ಬಟ್ಲಷ್ಟು ಪುಟಾಣಿ ಬೀಜ ತೊಗೊಂಡಿರೋದು. ಪುಟಾಣಿ ಬೀಜ ಮತ್ತು ಅದ್ರ ಜೊತೆಗೆ ಬೆಲ್ಲ. ಒಂದು ಬಟ್ಲಷ್ಟು ಪುಟಾಣಿ ತೊಗೊಂಡ್ರೆ ಒಂದು ಬಟ್ಲಷ್ಟು ಬೆಲ್ಲ ತಗೋಬೇಕಾಗತ್ತೆ. ಅದ್ರ ಜೊತೆಗೆ ಏಲಕ್ಕಿ ಪೌಡ್ರ್ ಹಾಕಿ ಸ್ವಲ್ಪ ಪುಡಿ ಪುಡಿಯಾಗಿ ರುಬ್ಕೊಂಡು ಬರೋದಕ್ಕೆ ಸ್ವಲ್ಪ ಕೊಬ್ಬರಿ ಹಾಕಿ ರುಬ್ಕೊಂಡು ಬಂದುಬಿಡಿ. ಇವಾಗ ಈ ರೀತಿ ಪುಡಿ ಪುಡಿ ಆದಮೇಲೆ ಚಪಾತಿ ಕಟ್ ಮಾಡಿರ್ತೀವಲ್ಲ, ಚಪಾತಿ ಎಲ್ಲನೂ ಈ ರೀತಿ ಕಟ್ ಮಾಡಿರೋ ಚಪಾತಿ ಅದರಲ್ಲಿ ಹಾಕಿ ತುಂಬಾ ಈಸಿಯಾಗಿ ಪದ್ಧತಿಯಿಂದ ತೋರಿಸಿದ್ದೀನಿ. ನೀವು ಕೂಡ ಈ ಪದ್ಧತಿಯಾಗಿ ಟ್ರೈ ಮಾಡ್ಬೋದು. ಇವಾಗ ಚಪಾತಿ ಕಟ್ ಮಾಡಿರೋದು ಅದರಲ್ಲಿ ಹಾಕಿ ಅದನ್ನು ಕೂಡ ಮಿಕ್ಸಿ ಮಾಡ್ಕೊಂಡು ಬಂದರೆ ಪುಡಿ ಪುಡಿಯಾಗಿ ಆಗಿರುತ್ತೆ. ಮಿಕ್ಸಿ ಮಾಡ್ಕೊಂಡು ಬರುವಾಗ ಆವಾಗಿನ ಕಾಲದಲ್ಲಿ ಕೈಯಿಂದ ಮಾಡ್ತಾಯಿದ್ರು ನೋಡಿ, ಇವಾಗ ಮಿಕ್ಸಿ ಬಂದಮೇಲೆ ಮಿಕ್ಸಿಯಿಂದ ಮಾಡ್ತಾ ಇರೋದು. ಈ ರೀತಿ ಪುಡಿ ಪುಡಿಯಾಗಿ ಮಾಡಿಕೊಂಡ್ರೆ ಮಾಲ್ದಿ ರೆಡಿ ಆಯಿತು ನೋಡಿ. ಇದ್ರ ಜೊತೆಗೆ ನೀವು ಹಾಲು ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಇಷ್ಟು ಮಾಡಿ ನೀವು ಯಾವಾಗ ಬೇಕಾವಾಗ ತಿನ್ನೋದಕ್ಕೆ ಮಾಲ್ದಿ ರೆಡಿ ಆಯಿತು. ಟ್ರೈ ಮಾಡಿ, ಇದ್ರೆ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹೋಗಿ ಅಂತ ಕೇಳ್ಕೊತೀನಿ. ಸಂಕ್ರಾಂತಿ ಹಬ್ಬದ ಈ ಸ್ಪೆಷಲ್ ರೆಸಿಪಿ ನೋಡಿ ಮಾಡ್ಕೊಳ್ಳಿ.